A1 KTV ವೀಕ್ಷಕರಿಗೆ ನಮಸ್ಕಾರಗಳು. ಶಾಂತಿ ಆಶ್ರಮ ಮಸ್ಕಂ ಅಧ್ಯಕ್ಷರು ಶ್ರೀಯುತ ವೆಂಕಟೇಶನ್ ಮಾತನಾಡಿ, ಆಶ್ರಮದಲ್ಲಿ ನಾನಾ ಕಾರ್ಯಕ್ರಮಗಳು ನಡೆಯುತ್ತಲೇ ಇರುತ್ತೆ. ಅದರಲ್ಲಿ ವಿಶೇಷ ಅಂದರೆ ಈ ರೀತಿ ವಿಕಲಚೇತನರೊಂದಿಗೆ ನಾವು ಕೈಜೋಡಿಸಿ ಕಾರ್ಯಕ್ರಮಗಳನ್ನು ಮಾಡುವುದು ನಮಗೆ ಮತ್ತು ನಮ್ಮ ಸಂಸ್ಥೆಗೆ ಒಳ್ಳೆಯ ಕಾರ್ಯವಾಗಿದೆ. ಆದುದರಿಂದ ಮುಂದಿನ ದಿನಗಳಲ್ಲಿ ಇವರೊಂದಿಗೆ ನಾವು, ನಮ್ಮೊಂದಿಗೆ ಇವರು ಸಹ ಕಾರ್ಯಕ್ರಮಗಳನ್ನು ಮಾಡುತ್ತೇವೆ ಎಂದು ಉದಾರ ಮನಸ್ಸಿನಿಂದ ಮಾತನಾಡಿದರು. ಕೆಇಬಿ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ಹಾಗೂ ಸುಮತಿ ನಗರ್ ಅಸೋಸಿಯೇಷನ್ ಉಪಾಧ್ಯಕ್ಷರು ಶ್ರೀಯುತ ಅಶೋಕ್ ಕುಮಾರ್ ಮಾತನಾಡಿ, ಕಾರ್ಯಕ್ರಮದಲ್ಲಿ ವಿಕಲಚೇತನರನ್ನು ನೋಡಿ ಭಾವುಕರಾದರು. ಅವರು ಮಾತನಾಡುತ್ತಾ, ವಿಕಲಚೇತನರು ಈ ರೀತಿ ಸಾಧನ ಸಲಕರಣೆಗಳನ್ನು ಉಪಯೋಗಿಸಿಕೊಂಡು ಸಮಾಜದ ಮುಖ್ಯವಾಹಿನಿಗೆ ಬರಬೇಕೆಂಬ ಆಸೆಯನ್ನು ವ್ಯಕ್ತಪಡಿಸಿದರು. ಸ್ವಾಭಿಮಾನಿ ವಿಕಲಚೇತನರ ಸಂಘದ ಜಿಲ್ಲಾಧ್ಯಕ್ಷರಾದ ಹೆನ್ರಿ ಜೋಸೆಫ್ ಹಾಗೂ ಸಂಪಾದಕರು ಮಾತನಾಡಿ, ಸಂಘದಲ್ಲಿ ನಾನಾ ಕಾರ್ಯಕ್ರಮಗಳನ್ನು ನಮ್ಮ ಕೋಲಾರ ಜಿಲ್ಲೆಯ ಸುತ್ತಮುತ್ತಲಿನ ತಾಲ್ಲೂಕುಗಳಲ್ಲಿ ಸುಮಾರು ವರ್ಷಗಳಿಂದ ಮಾಡುತ್ತಾ ಬರುತ್ತಿದ್ದು, ಇದರ ಸದುಪಯೋಗಗಳನ್ನು ಜಿಲ್ಲೆಯ ವಿಕಲಚೇತನರು ಪಡೆದುಕೊಂಡು ಜೀವನವನ್ನು ಪ್ರೀತಿಸಿಕೊಂಡು ಸಮಾಜದ ಮುಖ್ಯವಾಹಿನಿಗೆ ಬಂದು ಗುರುತಿಸಿಕೊಂಡು ಸಮಾಜದಲ್ಲಿ ಬದುಕಬೇಕು. ನಾವು ಅವಕಾಶವಾದಿಗಳು ಮತ್ತು ಅವಕಾಶಗಳನ್ನು ಬಳಸಿಕೊಂಡು ಜೀವನವನ್ನು ರೂಪಿಸಿಕೊಂಡು ನಮಗೆ ಅನುಕಂಪ ಬೇಡ, ಅವಕಾಶ ನೀಡಿ ಎಂಬ ಆತ್ಮಧ್ಯೇಯವನ್ನು ತುಂಬಿದರು. ಇದೇ ರೀತಿ ನಾವು ಅನೇಕ ಕಾರ್ಯಕ್ರಮಗಳನ್ನು ಮಾಡುತ್ತೇವೆ. ಸ್ಥಳೀಯ ದಾನಿಗಳು ನಮಗೆ ಸಹಾಯವನ್ನು ಮಾಡಿದಲ್ಲಿ ಇನ್ನೂ ಈ ರೀತಿಯ ಕಾರ್ಯಕ್ರಮಗಳು ಮಾಡುವುದಕ್ಕೆ ನಮಗೆ ಧೈರ್ಯ ತುಂಬಿದಂತಾಗುತ್ತದೆ ಎಂಬ ವಿಷಯಗಳನ್ನು ನುಡಿದರು. 30 ಜನ ವಿಕಲಚೇತನರಿಗೆ ಉಚಿತವಾಗಿ ವೀಲ್ಚೇರ್ಗಳನ್ನು ನೀಡಲಾಯಿತು. ಕಾರ್ಯಕ್ರಮದಲ್ಲಿ ಸಂಘದ ಪದಾಧಿಕಾರಿಗಳಾದ ಶ್ರೀಯುತ ಭುವನೇಶ್ವರಿ ಖಜಾಂಚಿ ಹಾಗೂ ಶಾಂತಿ ಆಶ್ರಮದ ಪದಾಧಿಕಾರಿಗಳು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ವರದಿ ಪರ್ವೀಜ್ ಅಹಮದ್.
ಹೋಗ್ತೀವೋ ಆ ರೀತಿ ಅಲ್ಲಿ ಹೋದಾಗ ನಮ್ಗೆ ಆ ಥರ ಒಂದು ಭಾವನೆ ಹುಟ್ಟುತ್ತೆ. ಯಾಕೆ ಅಂತಂದರೆ ಅವರು ನಡ್ಕೊಳ್ಳೋ ರೀತಿ, ಅವರು ನಮ್ಮ ಜೊತೆ ಮಾತಾಡುವ ಶೈಲಿ, ನಮಗೆ ಕೊಡುವಂಥ ಗೌರವ, ಮತ್ತು ನಾವೇನು ತೊಗೊಂಡೋಗಿದ್ದು ಡಾಕ್ಯುಮೆಂಟ್ಸು ಅದನ್ನು ಪರಿಶೀಲನೆ ಮಾಡೋ ವಿಧಾನ, ಮತ್ತು ನಮಗೆ ಒಂದು ರೀತಿ ಗೌರವ, ರಾಜ ಮರ್ಯಾದೆ ಅಂತ ಹೇಳ್ಬೋದು. ಆ ರೀತಿ ಒಂದು ಅಲ್ಲಿ ಒಂದು ನಮಗೆ ಒಂದು ಮರ್ಯಾದೆ ಕೊಡ್ತಾರೆ. ನಾವು ಸರ್ ಈ ಥರ ನಮ್ಗೆ ಬರೋಕ್ಕಾಗಲ್ಲ, ನಮಗೆ ಈ ಥರ ಇನ್ನೊಬ್ರು ಪೇಷಂಟ್ ಕಳಿಸ್ತಾ ಇದ್ದೀವಿ, ಅವ್ರಿಗೆ ಏನಾದರೂ ನಿಮ್ಮ ಕಡೆ ಸಹಾಯ ಮಾಡಿ ಅಂದರೆ ಖಂಡಿತ ಇಲ್ಲ ಅಂತ ಹೇಳಲ್ಲ, ಬನ್ನಿ, ಯಾವಾಗ ಬೇಕಾದರೂ ನೀವು ಕರ್ಕೊಬನ್ನಿ, ನಿಮಗೆ ಈ ಪ್ರಾವಿಷನ್ ಏಷ್ಯಾ ನಮ್ಮ ಟೀಮು ನಮ್ಮ ಎಲ್ಲ ಒಂದು ಸಿಬ್ಬಂದಿ ಸಹ ನಿಮಗೋಸ್ಕರ ಬಾಗಿಲು ತೆಗೆದಿರ್ತೀವಿ, ನೀವು ಯಾವಾಗ ಬೇಕಾದರೂ ಬನ್ನಿ ಅಂತೇಳಿ ನಮಗೆ ಆಶ್ವಾಸನೆ ಕೊಡ್ತಾರೆ. ಯಾಕೆಂದರೆ ಇದು ನಮ್ಗೆ ತುಂಬ ಇದು ದೊಡ್ಡ ವಿಚಾರ. ಯಾಕೆಂತಂದರೆ ನಾವು ಮನೆಗಳೆಲ್ಲ ಆಗಿರ್ಬೋದು ಹೊಂದಾಣಿಕೆ ಇರೋದಿಲ್ಲ. ನೀವೇ ನೋಡಿರ್ತೀರ, ಒಂದು ಡಿಸೇಬಲ್ ವ್ಯಕ್ತಿ ಇದೆ ಅಂತಂದರೆ ಆ ವ್ಯಕ್ತಿ ನೋಡ್ಕೊಳೋರೇ ಒಬ್ರಾಗಿರ್ತಾರೆ, ಆ ವ್ಯಕ್ತಿನ ಮಾತಾಡ್ಸೋರು ಒಬ್ರಾಗಿರ್ತಾರೆ, ಆ ಹುಡುಗ ಜೊತೆ ನಡ್ಕೊಳ್ಳೋ ರೀತಿನೇ ಬೇರೆ ಬೇರೆ ರೀತಿ ಇರುತ್ತೆ. ಅಂದರೆ ಹೊಂದಾಣಿಕೆಯಲ್ಲಿ ಒಂದು ಸಮಸ್ಯೆ. ಎಲ್ರಿಗೂ ಧನ್ಯವಾದಗಳು ಹೇಳ್ತಾ ಮತ್ತೆ ನಮ್ಮ ಕಾರ್ಯಕ್ರಮದ ಮುಂದಿನ ಭಾಗವಾಗಿ ಈ ದಿನ ನಮ್ಮ ಒಂದು ಜೊತೆಗಿರುವಂತಹ ಸವಿತಾ KGFನಲ್ಲಿ ಕ್ಲಿನಿಕ್ ಇಟ್ಕೊಂಡಿದ್ದಾರೆ, ಸವಿತಾ ಬಾಬು ಅಂತೇಳಿ, ಪ್ರಭು ಸವಿ ಪ್ರಭು ಡಾಕ್ಟರ್ ಅಂತೇಳಿ. ಅವ್ರು ಕೂಡ ನಾವು ಅವ್ರಿಗೆ ನಾನು ಇದೇ ಮೊದಲನೇ ಸರಿ ಭೇಟಿ ಆಗಿದ್ದು. ಅದ್ರ ಮುಖಾಂತರ ನಮ್ಮ ಇವರು ವೆಂಕಟೇಶನ್ ಸರ್ ಬಂದ್ಬಿಟ್ಟು ಮಾತಾಡಿ ನಮ್ಮ ಸ್ಪೈನಲ್ ಇಂಜುರಿ ವ್ಯಕ್ತಿಗಳು ಏನಿದ್ದಾರೆ ನಮ್ಮ KGF ತಾಲೂಕಿನಲ್ಲಿ ತುಂಬ ಜನಗಳಿಗೆ ಬೆಡ್ ಸೋರ್ ಆಗಿತ್ತು, ಮತ್ತು ಅವ್ರಿಗೆ ಮನೆಯಿಂದ ಮೆಡಿಕಲ್ ಕಿಟ್ಟಿಗೆ ತುಂಬ ತೊಂದರೆ ಆಗ್ತಾಯಿತ್ತು. ವೆಂಕಟೇಶನ್ ಸಾರು ಅವ್ರಿಗೆ ಹೇಳಿದಾಗ ವೆಂಕಟೇಶನ್ ಸರ್ ಮೇಡಮ್ ಹತ್ರ ಮಾತಾಡಿ ಆ ಒಂದು ಮೆಡಿಕಲ್ ಕಿಟ್ಟನ್ನು ಕೂಡ ನಮಗೆ ಸಹಕಾರ ಮಾಡಿದ್ದಾರೆ. ಕೋವಿಡ್ ಟೈಮಲ್ಲಿ ಆಗಿರ್ಬೋದು, ಮತ್ತು ಈ ಒಂದು ಬೆಡ್ ಸೋರ್ ಸಮಸ್ಯೆ ಇದ್ದಾಗ ನಾವು ಅವ್ರಿಗೆ ಹೇಳಿದಾಗ ಒಂದು ವ್ಯಕ್ತಿನ ಕಳಿಸಿ ಆ ಬೆಡ್ ಸೋರ್ ಟ್ರೀಟ್ಮೆಂಟ್ ಮಾಡಿ ಅದ್ರ ಜೊತೆ ಮೆಡಿಕಲ್ ಕಿಟ್ಟನ್ನು ಕೂಡ ನಮಗೆ ಸಹಕಾರ ಕೊಟ್ಟಿದ್ದಾರೆ. ಈ ರೀತಿ ಹೇಳ್ಬೇಕಾದ್ರೆ ನಾನಾ ರೀತಿಯಲ್ಲಿ ನಮಗೆ ಮೇಲಿನ ಭಾಗದಲ್ಲಿರುವ ನಮ್ಮ ಒಂದು ಪದ ಆಶ್ರಮದ ಒಂದು ಉಸ್ತುವಾರಿ ಹೊತ್ತುಕೊಂಡ ನಮ್ಮ ಒಂದು ವೆಂಕಟೇಶನ್ ಸರ್ ಅಧ್ಯಕ್ಷತೆಯಲ್ಲಿ ಈ ದಿನ ಒಂದು ಈ ಕಾರ್ಯಕ್ರಮ ಒಂದು ಅರ್ಥಪೂರ್ಣವಾಗಿ ನಡೀತಾ ಇರೋದಕ್ಕೆ ತುಂಬ ನನಗೆ ಖುಷಿ ಆಗುತ್ತೆ. ಯಾಕೆಂದರೆ ಅವರು ವಯಸ್ಸು ನಮ್ಮ ವಯಸ್ಸು ತಗೊಂಡಾಗ ತುಂಬಾ ಡಿಫ್ರೆನ್ಸ್ ಇದೆ. ಯಾಕೆಂದರೆ ಅವ್ರ ವಯಸ್ಸಲ್ಲಿ ಇವತ್ತು ನೀವು ನೋಡ್ಬೋದು, ತುಂಬ ಜನ ಮನೇಲೇ ಇದ್ದಾರೆ, ಏನು ಕೆಲಸ ಮಾಡೋಕ್ಕಾಗಲ್ಲ, ತುಂಬ ಕಷ್ಟವಾಗಿದ್ದಾರೆ. ಆದ್ರೇನು ಸಹ ಅವರು ಎಲ್ಲ ಅವ್ರಿಗೆ ಏನು ನೋವು ನಿಲುವು ಏನಿದೆ ಎಲ್ಲ ಬಿಟ್ಟು ನಾವು ಹೇಳ್ದಾಗ ನಮ್ಮ ಮಾತಿಗೆ ಒಂದು ಬೆಲೆ ಕೊಟ್ಟು ನಮಗೆ ಸ್ಪಂದನೆ ಕೊಟ್ಟು ಇವತ್ತಿನ ದಿನ ಈ ಒಂದು ಕಾರ್ಯಕ್ರಮಕ್ಕೆ ಈ ಒಂದು ಜಾಗವನ್ನು ಆಯೋಜನೆ ಮಾಡಿದರು. ಅದೇ ರೀತಿ ನಮ್ಮ ಪ್ರಾವಿಷನ್ ಏಷ್ಯಾ ಅವ್ರು ಬಂದು ನಾವೊಂದು 3-4 ತಿಂಗಳಿಂದ ನಾವು ಪ್ರೋಸೆಸ್ಸಲ್ಲಿ ಇಟ್ಕೊಂಡಿದ್ವು. ಈ ಥರ ನಮ್ಮ ವಿಕಲಚೇತನ ವ್ಯಕ್ತಿಗಳಿದ್ದಾರೆ, ಗಡಿ ಭಾಗದಲ್ಲಿದ್ದಾರೆ, ಅವ್ರಿಗೆ ವೀಲ್ ಚೇರ್ಸ್ ಬೇಕು, ಈ ಥರ ಸಪೋರ್ಟ್ ಬೇಕು ನಮಗೆ ಅಂತ ಹೇಳಿದಾಗ ಅಲ್ಲಿ ಒಂದು ಪ್ರೊಸೆಸಿಂಗ್ ಪ್ರಕಾರ ನಮಗೆ 2 ದಿನ ಮುಂಚೆ 3 ದಿನಕ್ಕೆ ಮುಂಚೆ ನಮಗೆ ವೀಲ್ ಚೇರ್ಸ್ ಎಲ್ಲ ಬಂತು. ವೀಲ್ ಚೇರ್ನ ನಮ್ಮ ಇಲ್ಲಿ ಸ್ಟೋರೇಜ್ ಮಾಡಿದ್ವಿ. ಅದಾದಮೇಲೆ ಮತ್ತೆ ಅವರೆಲ್ಲ ಬಂದರು ಒಂದು ಟೀಮು. ಒಂದು ದಿನ ವೆಂಕಟೇಶನ್ ಸರ್ಗೆ, ಸರ್ ನಾವು ಇಲ್ಲ ಅವ್ರಿಗೆ ಉಳ್ಕೊಳಕ್ಕೆ ಏನಾದರೂ ವ್ಯವಸ್ಥೆ ಮಾಡ್ಬೇಕಂತೇಳಿ, ಅವ್ರ ಲೇಡೀಸ್ ಇಬ್ಬರು ಬಂದಿದ್ದಾರೆ, ನಾವು ಬೇಕಾದ್ರೆ ಅವ್ರ ಮನೆಗೆ ನಾವು ಶಿಫ್ಟ್ ಮಾಡೋಸೋಣ, ಇಲ್ಲಿ ಏನು ಫ್ರೆಶ್ ಅಪ್ ಎಲ್ಲ ಆಗಿ ಅಲ್ಲಿಗೆ ಹೋಗೋಣ ಅಂತ ಹೇಳಿದ್ರು. ಆಮೇಲೆ ಸರಿ ಅಂತ ಹೇಳ್ಬಿಟ್ಟು ಅಲ್ಲಿ ಹೋಗಿ ಸರ್ ಹತ್ರ ಮಾತಾಡಿದ ಮೇಲೆ ಇಲ್ಲ ಆಗ್ಬೋದು, ನೀವೆಲ್ಲರೂ ಸಹ ಇಲ್ಲೇ ಇರ್ಬೋದು ಅಂತೇಳಿ ಅವ್ರಿಗೆ ಮನೇಲಿ ಅವಕಾಶ ಮಾಡಿಕೊಟ್ರು. ಅವರು ನಿನ್ನೆ ಮತ್ತೆ ಇವತ್ತು ಸರ್ ಮನೆಯಲ್ಲೇ ಉಳ್ಕೊತಾರೆ. ನಾಳೆ ಬೆಳಗ್ಗೆ ಅವರು ಅವ್ರ ಮುಂದಿನ ಭಾಗವಾಗಿ ಅವರು ಪ್ರಯಾಣ ಮಾಡ್ತಾರೆ. ಅವ್ರ ಪ್ರಯಾಣ ಸುಖವಾಗಿರಲಿ ಅಂತೇಳಿ ನಿಮ್ಮ ಹಾಗೂ ನಮ್ಮ ಪರವಾಗಿ ಕೇಳ್ಕೊತಾ ಇದ್ದೀನಿ. ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವ ಸುಮತಿ ನಗರ್ ಅಸೋಸಿಯೇಷನ್ ಉಪಾಧ್ಯಕ್ಷರು ಅಶೋಕ್ ಕುಮಾರ್ ಸರ್ ಅಂತೇಳಿ ಅವರು ಈ ಕಾರ್ಯಕ್ರಮಕ್ಕೆ ಭಾಗವಾಗಿ ಇದ್ದಾರೆ. ಅವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ನಾವು ಸರ್ ಈ ಥರ ಕಾರ್ಯಕ್ರಮಕ್ಕೆ ಬರಬೇಕಂತ ಹೇಳಿದಾಗ ಅವರು ಸರಿ ಎಷ್ಟು ಗಂಟೆಗೆ ನಾನು ಬರ್ತೀನಿ, ನಿಮ್ಮನ್ನೆಲ್ಲ ನೋಡ್ತೀನಿ ನಾನು ಬಂದು ಅಂತೇಳಿ ಹೇಳಿದ್ದಾರೆ. ಅದೇ ರೀತಿ ಅವರು ಬಂದಿದ್ದಾರೆ. ಮತ್ತು ಪ್ರಶೀಲಾ ಮೇಡಮ್ ಅವರು ಯಾವುದೇ ನಮಗೆ ಸನ್ಮಾನ ಬೇಡ, ಯಾವುದೇ ಒಂದು ವೇದಿಕೆ ಬೇಡ, ನಾವೇನು ಕೆಲಸ ಮಾಡ್ತೀವಿ ಅದೇ ಸಾಕು ನಮಗೆ, ನೀವೇನು ಬೇಕಾದ್ರೆ ನೀವು ಮಾಡ್ಕೊಳ್ಳಿ, ನಾನು ಯಾವುದಕ್ಕೂ ಬರಲ್ಲ ಅಂತೇಳಿ ನಾವು ರಿಕ್ವೆಸ್ಟ್ ಮಾಡ್ತೀವಿ. ಮೇಡಮ್ ಇಲ್ಲ, ಈ ಥರ ಒಂದು ಚಿಕ್ಕದಾಗಿ ಒಂದು ಕಾರ್ಯಕ್ರಮ ಇಟ್ಕೊಂಡು ನಾವು ಮಾಡಿದ್ರೆ ಒಂದು ಸ್ವಲ್ಪ ಚೆನ್ನಾಗಿ ಆಗತ್ತೆ ಅಂತೇಳಿ ಅದೇ ರೀತಿ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಒಪ್ಕೊಂಡು ವೇದಿಕೆ ಮೇಲಿದ್ದಾರೆ. ಅವ್ರಿಗೂ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಆ ಮುನಿ ಸರ್ ಅವರು ಮಾತು ಹೇಳ್ಬೇಕಂದ್ರೆ ಇವಾಗ ಏನಲ್ಲ, ಅವ್ರ ಮನೆಗೆ ನಾವು ಹೆಂಗೆ ಹೋಗ್ತೀವಿ ಆ ರೀತಿ ಒಂದು ಪ್ರಾವಿಷನ್ ಹೋದಾಗ ನಮ್ಗೆ ಆಗುವ ಒಂದು ಭಾವನೆ ಆ ರೀತಿ ಇರುತ್ತೆ. ಅಂದರೆ ಅವರು ಇಲ್ಲಿ ಆ ರೀತಿಯಲ್ಲಿ ಆ ಒಂದು NGO ಅಲ್ಲಿ ಅವರು ತುಂಬ ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದಾರೆ. ಅವರ ಒಂದು ಒಡನಾಟ ನಮಗೆ ಒಂದು 15 ವರ್ಷದಿಂದ ನಮಗೆ ಅವ್ರ ಜೊತೆ ಇದೆ. ಅವತ್ತಿಂದನೂ ಸಹ ನಮಗೆ ನಮ್ಮ ಕೋಲಾರ ಡಿಸ್ಟ್ರಿಕ್ಗೆ ಅವರು ನಮಗೆ ಅಲ್ಲಿ ಕೆಲಸ ಮಾಡೋಕ್ಕೆ ಯಾವತ್ತಿದ್ರೂ ನಾನು ಸಿದ್ಧ ಅಂತೇಳಿ ಅವತ್ತಿಂದ ಹೇಳಿದ್ದಾರೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮ ಇವತ್ತಿನ ದಿನ ಸಾಕ್ಷಿಯಾಗಿದೆ. ಯಾಕೆಂದರೆ ಅವರು ನಮ್ಗೆ ಇಲ್ಲ ಅಂತ ಹೇಳಿದ್ರೆ ನಮ್ಮ ಪ್ರಾವಿಷನ್ ಏಷ್ಯಾ ಜೊತೆ ನಾವೊಂದು ಒಪ್ಪಂದಕ್ಕಾಗಲಿ ಅವ್ರ ಜೊತೆ ಒಂದು ಮಾತಾಡೋಕ್ಕೆ
ಒಂದು ಪ್ರಾರ್ಥನೆಯನ್ನು ಆಡುತ್ತಿದ್ದೇನೆ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ, ನಂಬಿದವರ ಪಾಲಿನ ಕಲ್ಪತರು ನೀನೇ, ಭಾದ್ರಪದ ಶುಕ್ಲದ ಚೌತೆಯೆಂದು.
ಯಾವುದೇ ಪರಿಸ್ಥಿತಿ ಇರಲಿ ಅವರೇ ಸಾರು ಮತ್ತು ಮೇಡಮ್ ಅವರು ಬಂದು ನಮ್ಮ ಜೊತೆ ಮಾತಾಡಿ ಒಂದು ಒಳ್ಳೆ ಅವ್ರ ಮಗ ಯಾವ ರೀತಿ ನಡ್ಕೊತಾರೆ ಆ ರೀತಿ ನಮಗೆ ಅವ್ರ ತಾಯಿಯವರು ಆಗಲಿ ಸಾರ್ ಅವರಾಗಲಿ ನಮಗೆ ತುಂಬಾ ಸಹಕಾರ ಕೊಡ್ತಾರೆ. ಅದೇ ರೀತಿ ಈ ಕಾರ್ಯಕ್ರಮವನ್ನು ಇನ್ನೊಂದು ಹಂತದಲ್ಲಿ ನಾವು ತಗೊಂಡೋಗೋಣ. ಈ ಕಾರ್ಯಕ್ರಮಕ್ಕೆ ಗಿಡಕ್ಕೆ ನೀರು ಹಾಕುವ ಮುಖಾಂತರ ಒಂದು ಉದ್ಘಾಟನೆ ಮಾಡೋಣ.
ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲರೂ, ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎಲ್ಲರೂ ಗಣ್ಯರು ಈ ಕಾರ್ಯಕ್ರಮಕ್ಕೆ ಗಿಡಕ್ಕೆ ನೀರು ಹಾಕುವ ಮುಖಾಂತರ ಚಾಲನೆ ನೀಡಬೇಕಾಗಿ ತಮ್ಮಲ್ಲಿ ವಿನಂತಿ.
ಸರ್, ಎಲ್ಲರೂ ಮುಂದೆ ಬಂದು ಎಲ್ಲ ಬನ್ನಿ.
ಸರಿ, ವೇದಿಕೆ ಮೇಲಿರುವ ಎಲ್ಲ.